2024ರ ಲೋಕಸಭಾ ಚುನಾವಣೆಯ ನಿಮಿತ್ತ ಏನು ರಘುಜಿ ಹಾಗೂ ಶಿವು ಅಂತ ನಮ್ಮ ಕಾರ್ಯಕರ್ತ ಹಾಗೆ ನಮ್ಮ ಹಿಂದೂ ಮುಖಂಡರುಗಳನ್ನು ಏನು ಗಡಿಪಾರು ಪ್ರಸ್ತಾವನೆಯನ್ನು ಕೊಟ್ಟಿದ್ದಾರೆ, ಅದನ್ನು ಬಜರಂಗದಳ ತೀವ್ರವಾಗಿ ಖಂಡಿಸ್ತದೆ. ನಾವು ಯಾವುದೇ ಕಾರಣಕ್ಕೂ ರಘುಜಿ ಆಗಿರ್ಬೋದು ಅಥವಾ ಶಿವು ಆಗಿರ್ಬೋದು ಅಥವಾ ನಮ್ಮ ಯಾವುದೇ ಕಾರ್ಯಕರ್ತರಾಗಿರ್ಬೋದು ಯಾವುದೇ ಸಮಾಜಘಾತಕ ಕೆಲಸಗಳನ್ನು ಮಾಡೋದಿಲ್ಲ. ಹಿಂದೂ ಸಮಾಜವನ್ನು ಎಚ್ಚರಿಸುವಂಥ ಕೆಲಸ ಮಾಡ್ತೇವೆ ಹಾಗೂ ಗೋವುಗಳ ರಕ್ಷಣೆ ಮಾಡ್ತೇವೆ. ಹಾಗೂ ನಮ್ಮ ಮೇಲೆ ಯಾವುದೇ ಕೇಸ್ ಬಿದ್ದಿದ್ರು ಕೂಡ ಅದೆಲ್ಲ ಸಮಾಜಕ್ಕೆ ಒಳ್ಳೆಯದಾಗುವಂತಹ ಕೆಲಸ ಮಾಡೋದಕ್ಕೆ ಹೋಗಿನೇ ಹೊರತು ಯಾವುದೇ ವೈಯಕ್ತಿಕ ಕಾರಣಗಳಿಗಾಗಿ ನಾವು ಕೇಸನ್ನು ಹಾಕಿಸ್ಕೊಂಡಿಲ್ಲ. ಹಾಗಾಗಿ ಸರ್ಕಾರ ಈ ಪ್ರಸ್ತಾವನೆಯನ್ನು ಕೂಲಂಕುಷವಾಗಿ ಪರಿಶೀಲಿಸಬೇಕು, ಮತ್ತೊಮ್ಮೆ ಪರಿಶೀಲಿಸಿ ತಮ್ಮ ಪ್ರಸ್ತಾವನೆಯನ್ನು ವಾಪಸ್ ಪಡಿಬೇಕು. ಹಾಗೆ ಈ ಸಮಾಜಕ್ಕೆ ಅಶಾಂತಿಯನ್ನು ಸೃಷ್ಟಿ ಮಾಡುವಂತಹ ನಕ್ಸಲರಿಗೆ ಸಪೋರ್ಟ್ ಮಾಡುವಂತಹ ಮಲ್ನಾಡ್ ಮೆಹಬೂಬ್ ಆಗಿರ್ಬೋದು, ಹಾಗೆ ಕಾಂಗ್ರೆಸ್ ಮುಖಂಡರಾಗಿರುವಂತಹ ಮುಫೀಜ್ ಆಗಿರ್ಬೋದು, ಅಂಥವ್ರ ಮೇಲೆ ಕೇಸ್ಗಳಿದೆ, ಅಟ್ರಾಸಿಟಿ ಕೇಸ್ ಇದೆ ಹಾಗೂ ಅನೇಕ ಕೇಸ್ಗಳಿದೆ. ಆದರೆ ಇಂದಿನ ಕಾಂಗ್ರೆಸ್ ಸರ್ಕಾರ ಯಾರನ್ನ ಓಲೈಕೆ ಮಾಡೋದಕ್ಕೋಸ್ಕರ ಅಂತಹ ವ್ಯಕ್ತಿಗಳನ್ನ ಗಡಿಪಾರು ಮಾಡದೆ ಕೇವಲ ಹಿಂದೂ ಮುಖಂಡರನ್ನ ಗಡಿಪಾರು ಮಾಡ್ತಾ ಇರುವುದು ಒಂದು ಖಂಡನೀಯವಾಗಿದೆ. ದಯವಿಟ್ಟು ಅದನ್ನ AC madam ಆಗಿರ್ಬೋದು ಹಾಗೂ ಸರ್ಕಾರ ಆಗಿರ್ಬೋದು ಪರಿಶೀಲನೆ ಮಾಡಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ತೇನೆ. ಹಾಗೆ ಕಳೆದ 2023ರಲ್ಲಿ ಜೂನ್ ತಿಂಗಳಲ್ಲಿ ತನ್ನ ಒಬ್ಬ ರೈತನ ಎದುರಲ್ಲೇ ಒಂದು ಎಮ್ಮೆಯನ್ನು ಗುಂಡಿಕ್ಕಿ ಕೊಂದಂತಹ ಅಕ್ರಮ ಶಸ್ತ್ರಾಸ್ತ್ರವನ್ನು ಹೊಂದಿದಂತಹ ಜಕ್ರಿ ಅನ್ನುವಂತಹ ವ್ಯಕ್ತಿಯನ್ನ ಈ ಜಿಲ್ಲೆಯಿಂದ ಗಡಿಪಾರು ಮಾಡಬೇಕು. ಅಂತ ಸಮಾಜಘಾತಕರನ್ನ ಗಡಿಪಾರು ಮಾಡದೆ ಕೇವಲ ಒಂದು ವರ್ಗವನ್ನ ಓಲೈಕೆ ಮಾಡುವಂತಹ ಈ ಕಾಂಗ್ರೆಸ್ ಸರ್ಕಾರದ ನಿಲುವನ್ನ ಬಜರಂಗ ದಳ ಹಾಗೂ ಹಿಂದೂ ಸಂಘಟನೆಗಳು ತೀವ್ರವಾಗಿ ಖಂಡಿಸ್ತವೆ. ಹಾಗೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ತಕ್ಕದಾದ ಪ್ರತ್ಯುತ್ತರವನ್ನು ಹಿಂದೂ ಸಮಾಜ ಕೊಡುತ್ತೆ ಅಂತ ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ.